ಶುಭೋದಯ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಿಮ್ಮೂರಲ್ಲೂ ಮಳೆ ಬರ್ತಾ ಇದೆಯಾ? ನಮ್ಮೂರಲ್ಲೂ ಮಳೆ ಹಿಡಿದಿದೆ. ಬಿಸಿಲು ಅನ್ನೋದೇ ಕಂಡಿಲ್ಲ ಸ್ನೇಹಿತರೆ, ಅಷ್ಟು ಮಳೆ ಬರ್ತಾ ಇದೆ. ಜೋರು ಮಳೆ ಏನಿಲ್ಲ, ಸುಮ್ಮನೆ ಜಿಟ್ಟಿ ಜಿಟ್ಟಿ ಮಳೆ ಅಷ್ಟೇ. ಮನುಷ್ಯರಿಗೆ ಯಾವ ರೀತಿ ಇದ್ರೂ ಕಷ್ಟನೇ, ಮಳೆ ಬಂದರೂ ಕಷ್ಟ, ಬಿಸಿಲಿದ್ರೂ ಕಷ್ಟ, ಚಳಿ ಆಗ್ತಿದ್ರೂ ಕಷ್ಟ, ಏನು ಮಾಡೋದಕ್ಕಾಗಲ್ಲ. ಹಾಗೆಯೇ ಚಳಿ ಆಗ್ತಾಯಿದೆ, ಮಳೆ ಬರ್ತಾ ಇದೆಯಲ್ಲ, ಅದಕ್ಕೋಸ್ಕರ ಒಂದು ಬಿಸಿ ಬಿಸಿಯಾಗಿ ಕಾಫಿ ಮಾಡಿಕೊಟ್ರೆ ಹೇಗಿರುತ್ತೆ ಅಲ್ವಾ ಸ್ನೇಹಿತರೆ. ಹಾಗಾಗಿ ಮಕ್ಕಳು ಎಲ್ಲ ಹಾಲು ಕಾಫಿ ಬೇಕು, ಈ ರೀತಿಯಾಗಿ ಅವ್ರದ್ದೇ ಆದ ಡಿಮ್ಯಾಂಡ್ಸ್ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಬೆಳಗ್ಗೆ ಮಾರ್ನಿಂಗ್ ಬಂದುಬಿಟ್ಟು ಇಲ್ಲಿ ಹಾಲು ಕಾಯಿಸೋದಕ್ಕೆ ಇಡ್ತಾ ಇದ್ದೀನಿ ಸ್ನೇಹಿತರೆ. ಈ ಮಳೆ ಚಳಿಗೆಲ್ಲ ಸ್ವಲ್ಪ ಕಾಫಿ ಕುಡಿದ್ರೆ, ಬಿಸಿ ಬಿಸಿಯಾಗಿರೋ ಕಾಫಿ ಕುಡಿದ್ರೆ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ. ಆದರೆ ಕೆಲವೊಬ್ರಿಗೆ ಟೀ ಇಷ್ಟ, ಕೆಲವೊಬ್ಬರಿಗೆ ಕಾಫಿ ಇಷ್ಟ. ನನಗಂತೂ ಕಾಫಿನೇ ಇಷ್ಟಪಡೋದು ಸ್ನೇಹಿತರೆ. ಆದರೆ ಹಾಲು ಹಾಕಿದ್ದಂತೂ ಇಲ್ಲ, ಡಿಕಾಕ್ಷನ್ ಅಷ್ಟೇ ಸ್ನೇಹಿತರೆ. ಹಾಗೆಯೇ ನಮ್ಮ ಯಜಮಾನ್ರಿಗೆ ಬಂದು ಒಂದು ಕಪ್ಪು ಹಾಲು ಹಾಕಿರುವಂಥ ಬಿಸಿ ಬಿಸಿ ಕಾಫಿ, ಹಾಗೆಯೇ ನನಗೆ ಒಂದು ಅರ್ಧ ಕಪ್ಪಷ್ಟು ಡಿಕಾಕ್ಷನ್ ಕಾಫಿ. ಕಾಫಿ ಎಲ್ಲ ಕುಡ್ದಿದ್ದ ನಂತರದಲ್ಲಿ ಮತ್ತೆ ಉಳ್ದಿದ್ದ ಕೆಲಸಗಳಿರುತ್ತಲ್ವ ಸ್ನೇಹಿತರೆ. ಹಾಗೆಯೇ ಇದು ನಮ್ಮ ಮನೆಯ ಸಂಕಷ್ಟಹರ ಚತುರ್ಥಿ ಗಣಪತಿ ಪೂಜೆ ಸ್ನೇಹಿತರೆ, ಸಿಂಪಲಾಗಿ ಮಾಡಿರುವಂಥದ್ದು. ಹಾಗೆಯೇ ಉಪವಾಸ ಎಲ್ಲ ಏನಿರೋದಕ್ಕೆ ಹೋಗಿರಲಿಲ್ಲ ಸ್ನೇಹಿತರೆ. ಹಾಗೆಯೇ ಪೂಜೆ ಆಗೋವರೆಗೂ ಉಪವಾಸದ ಮತ್ತೆ ಇದ್ದೇ ಇರುತ್ತಲ್ವ. ಹಾಗಾಗಿ ನಂತರದಲ್ಲಿ ನಾನೆಲ್ಲ ಡೀಟೇಲಾಗಿ ಶೇರ್ ಮಾಡ್ಕೊಂಡಿಲ್ಲ ಸ್ನೇಹಿತರೆ. ಹಾಗೆಯೇ ನೆಕ್ಸ್ಟು ಮನೆಯೆಲ್ಲ ನಮ್ಮ ಮನೆ ಏನು ಈ ರೀತಿಯಾಗಿದೆ ನೋಡಿ ಸ್ನೇಹಿತರೆ, ಕ್ಲೀನಿಂಗ್ ಪ್ರಾರಂಭ ಆಗಿದೆ. ಹಾಗಾಗಿ ಇದನ್ನೆಲ್ಲ ತೆಗೆದಾಕ್ಬಿಟ್ಟು ಬೇಡದೇ ಇರೋವೆಲ್ಲ ತೆಗೆದಾಕಿ ಬೇಕಾಗಿರುವಂಥವು ನೀಟಾಗಿ ಇಟ್ಕೊಳ್ಬೇಕು ಅಂತೇಳಿ ಎಲ್ಲ ಕ್ಲೀನಿಂಗ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಶೇರ್ ಮಾಡ್ಕೊಳ್ತೀನಿ ನಿಮ್ಗೆ ಯಾವ ರೀತಿ, ನಿಮಗೆಲ್ಲ ಯಾವ ರೀತಿ ಜೋಡಿಸ್ಕೊಂಡಿದ್ದೀನಿ ಹೇಗೆ ಅಂತೇಳಿ. ಇಲ್ಲಿ ಮಗನಿಗೆ ಬಂದುಬಿಟ್ಟು ಒಂದು ಮೂರು ದಿನ ಟೆಸ್ಟ್ ಇತ್ತಲ್ಲ, ಟೆಸ್ಟ್ ನಡೆಯೋ ಟೈಮಿಗೆ ಬೇಗ ಬರ್ತಿದ್ದ, ಒಂದು ಹನ್ನೆರಡು ಗಂಟೆ ಒಂದು ಗಂಟೆಗೆಲ್ಲ ಬಂದುಬಿಡ್ತಿದ್ದ. ಆ ಟೈಮಲ್ಲಿ ಅಂದಿದ್ದಕ್ಕಮ್ಮ ನಾನೆಲ್ಲ ತೆಕ್ಕೊಟ್ಬಿಡ್ತೀನಿ, ನೀನು ನಂತರದಲ್ಲೆಲ್ಲ ಜೋಡಿಸ್ಕೊಳ್ಳೋದು ಎಲ್ಲ ಇದನ್ನು ಮಾಡ್ಕೊಳಮ್ಮ ಅಂತೇಳಿ. ನನಗೆ ಅಷ್ಟು ತೆಕ್ಕೊಟ್ರೆ ಸಾಕು, ಉಳಿದಿದ್ದೆಲ್ಲ ನಾನು ಕ್ಲೀನಿಂಗ್ ಮಾಡ್ಕೊಂಡ್ಬಿಡ್ತೀನಿ. ಹಾಗಾಗಿ ನೆಕ್ಸ್ಟ್ ಅವ್ನು ಮೇಲ್ಗಡೆ ಇರೋದೆಲ್ಲ ಹತ್ಬಿಟ್ಟು ಸ್ವಲ್ಪ ಎಲ್ಲ ಬಾಕ್ಸ್ಗಳೆಲ್ಲ ತೆಗೆದಿಟ್ಟು ನಂತರದಲ್ಲಿ ಎಲ್ಲ ಧೂಳೆಲ್ಲ ತೆಗೆದು ಕೊಟ್ಟಿದ್ದ ನಂತರದಲ್ಲಿ ನಾನೆಲ್ಲ ಇನ್ನೊಂದು ಸಲ ಕ್ಲೀನಾಗಿ ಇದನ್ನು ಮಾಡಿಕೊಂಡು ಪೇಪರೆಲ್ಲ ಹಾಕಿ ರೆಡಿ ಮಾಡ್ಕೊಳ್ತಿದ್ದೀನಿ ಸ್ನೇಹಿತರೆ. ಹಾಗೆಯೇ ಅಲ್ಲಿ ಎಲ್ಲ ಏನು ಹಾಕ್ಕೊಂಡು ರೊಟ್ಟಿ ಬಾಕ್ಸಲ್ಲೆಲ್ಲ ಏನು ಇಟ್ಟಿದ್ದೀನಪ್ಪ ಅಂತಂದರೆ ನೋಡಿ ಸ್ನೇಹಿತರೆ, ಈ ಥರ ವಸ್ತುಗಳಿದೆ. ನನಗೆಲ್ಲ ಯಾವ್ದು ಕಲಿಬೇಕು ಒಂದು ನೋಡ್ತೀನಲ್ವ, ಕಲಿಬೇಕು ಅಂತಂದರೆ ಖಂಡಿತವಾಗ್ಲೂ ನನಗೆ ಕಲಿತೀನಿ ಸ್ನೇಹಿತರೆ. ಅದು ನನಗೆ ಬೇಡ ಅಂತಂದರೆ ನನಗೆ ಬೇಡವೇ ಬೇಡ, ಯಾವುದೇ ಆಗಲಿ ಸ್ನೇಹಿತರೆ, ಎಲ್ಲದರಲ್ಲೂ ಅಷ್ಟೇ.
ಇದನ್ನೆಲ್ಲ ಹಾಕಬೇಕು ಅಂತೇಳಿ ತುಂಬಾ ಇಷ್ಟ ಇರ್ತಿತ್ತು. ಹಾಗೆಯೇ ಯಾಕೆ ಬೇರೆಯವ್ರಿಗೆಲ್ಲ ಹಾಕ್ಕೊಡಿ ಅಂತೇಳಿ ಕೇಳಬೇಕಲ್ವ, ನಂದು ನಾನೇ ನನಗೆ ಯಾವ ರೀತಿಯಾಗಿ ಇಷ್ಟ ಬರುತ್ತೆ ಆ ರೀತಿಯಾಗಿ ನಾನು ಹಾಕ್ಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ನಮ್ಮ ಏನು ನಮ್ಮ ಯಜಮಾನ್ರು ತಂಗಿ ಹಾಕ್ತಾಯಿದ್ರಲ್ವ ಅವ್ರಿಗೆ ನೋಡಿಕೊಂಡೆ ನಾನು ಅವ್ರು ಹಾಕೋದನ್ನು ನೋಡಿ ನಾನು ಹಾಕಿರೋದು ಸ್ನೇಹಿತರೆ ಅಷ್ಟೇ. ಅವರು ನಮ್ಮ ಮನೆಯವ್ರ ತಂಗಿ ನನ್ನ ಮಕ್ಳಿಗೆ ಮಾಡಿಕೊಟ್ಟಿರುವಂಥ ಜಿಂಕೆ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ. ನನ್ನ ಚಿಕ್ಕ ಮಗನೇ ಎಲ್ಲ, ದೊಡ್ಡ ಮಗ ಬಂದುಬಿಟ್ಟು ನೀಟಾಗಿ ಇಟ್ಕೊಳ್ತಾನೆ, ಅವ್ನು ಯಾವ್ದು ವಸ್ತುನೂ ಕಳ್ಕೊಳ್ಳೋದಿಲ್ಲ. ಇವನು ಬಂದುಬಿಟ್ಟು ಎಲ್ಲ ಕಿತ್ತಾಕೋದು, ಇದು ಮುರಿದಾಕೋದು ಈ ರೀತಿಯಾಗಿ ಮಾಡ್ತಾಯಿದ್ದ. ಹಾಗಾಗಿ ಅದ್ರದ್ದು ಮುಖದ್ದು ಇದನ್ನೇ ಕಿತ್ತಾಕ್ಬಿಟ್ಟಿದ್ದ ನೋಡಿ. ಹಾಗೆಯೇ ಇದು ಬಂದುಬಿಟ್ಟು ಮೊಲ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆಯಲ್ಲ, ಕ್ಯೂಟ್ ಕ್ಯೂಟಾಗಿ ತುಂಬ ಚೆನ್ನಾಗಿದೆ. ನನ್ನ ಮಗ ನೋಡಿ ಯಾವ ರೀತಿಯಾಗಿ ಅದನ್ನೆಲ್ಲ ಇದನ್ನು ಮಾಡ್ತಾಯಿದ್ದಾನೆ. ಕೆಳಗಡೆ ಇಟ್ಕೊಳ್ಳೋದಕ್ಕೆಲ್ಲ ಜಾಗ ಇಲ್ಲ ಸ್ನೇಹಿತರೆ, ಹಾಗಾಗಿ ಅಲ್ಲಿ ಇರಲಿ ಅನ್ನೋದಕ್ಕೋಸ್ಕರ ಇಟ್ಟಿದ್ದೀನಿ. ಇದನ್ನೆಲ್ಲ ಇಡೋ ಅಂಥ ದಿನ ಭಗವಂತ ಯಾವತ್ತು ಕೊಡ್ತಾನೋ ಗೊತ್ತಿಲ್ಲ ಸ್ನೇಹಿತರೆ, ನೋಡೋಣ. ಇಷ್ಟೆಲ್ಲ ಕೊಟ್ಟಿದ್ದಾರೆ ಅಂದಮೇಲೆ ಖಂಡಿತವಾಗ್ಲೂ ಅಂತಹ ಒಂದು ದಿನ ಖಂಡಿತವಾಗ್ಲೂ ಬಂದೇ ಬರುತ್ತೆ ಸ್ನೇಹಿತರೆ. ಹಾಗೆಯೇ ಈ ಕಪ್ ಬಂದುಬಿಟ್ಟು ತುಂಬಾ ಮೆಮೊರಿ ಇದೆ ಅಂತಲೇ ಹೇಳ್ಬೋದು. ಯಾಕಂದರೆ ನನ್ನ ಮಗ, ದೊಡ್ಡ ಮಗ ಬಂದುಬಿಟ್ಟು ನಾಲ್ಕು ತಿಂಗಳು ಪ್ರೆಗ್ನೆನ್ಸಿ ಹೊಟ್ಟೆಯಲ್ಲಿದ್ದ ಸ್ನೇಹಿತರೆ. ನಮ್ಮ ಇಲ್ಲಿ ಮೊದಲನೇ ಸಲ ನಾನು ಮೊದಲನೇ ವರ್ಷ ಅಂದರೆ ಮೊದಲು ಗುಲ್ಬರ್ಗಕ್ಕೆ ಬಂದ ಪ್ರಾರಂಭದಲ್ಲಿ ಆ ವರ್ಷ ಬಂದಂತಹ ಶರಣಬಸವೇಶ್ವರ ಜಾತ್ರೆಯಲ್ಲಿ ತೊಗೊಂಡಂತಹ ಕಪ್ಪು ಸಾಸರ್ ಎಲ್ಲೋ ಇಟ್ಟಿದ್ದೀನಿ ಸ್ನೇಹಿತರೆ. ಇದು ತೊಗೊಂಡು ಬಂದಿದ್ದೆ ಒಂದು ಸಿಂಗಲ್ ಪೀಸ್ ಅಷ್ಟು. ನಮಗೇನು ಈ ಗ್ಲಾಸಲ್ಲೆಲ್ಲ ಕುಡಿಯೋವಂಥದ್ದು ಅಭ್ಯಾಸ ಇಲ್ಲ, ಟೀ ಎಲ್ಲ ಕುಡಿಯೋದು. ಹಾಗಾಗಿ ಒಂದು ಇಷ್ಟಪಟ್ಟು ನಮ್ಮ ಮನೆಯವ್ರು ತಗೋ ಏನಾದರೂ ತಗೋ ಅಂದ್ರಲ್ವ, ಆ ಟೈಮಲ್ಲಿ ತೊಗೊಂಡಿದ್ದಂಥದ್ದು. ಅದು ಹಾಗೆ ಸ್ವಲ್ಪ ದಿನ ಯೂಸ್ ಮಾಡಿಕೊಂಡೆ ಮತ್ತು ಹಾಗೆ ಎತ್ತಿಟ್ಬಿಟ್ಟಿದ್ದೀನಿ. ಓಕೆ, ಎಲ್ಲ ನನ್ನ ಮಗ ಹಾಲೆಲ್ಲ ಹಾಕ್ಕೊಂಡು ಕುಡಿತಾ ಇದ್ದ, ನಂತರದಲ್ಲಿ ತೆಗೆದಿಟ್ಟಿನಿ. ಹಾಗೆಯೇ ಇವೆಲ್ಲ ಬ ಏನು ಗಾಜಿನವೆಲ್ಲ ಸ್ನೇಹಿತರೆ, ರಂಜಾನ್ ತಿಂಗಳು ಬರುತ್ತಲ್ವ, ಆ ಟೈಮಲ್ಲಿ ಗುಲ್ಬರ್ಗದಲ್ಲಿ ತುಂಬಾ ಚೆನ್ನಾಗಿ ಇಟ್ಕೊಂಡಿರೋ ಒಳ್ಳೆ ಒಳ್ಳೆ ವಸ್ತುಗಳು ಇಟ್ಕೊಂಡಿರ್ತಾರೆ ಸ್ನೇಹಿತರೆ. ಆ ಟೈಮಲ್ಲಿ ತಂದಂಥ ಒಂದೊಂದು ಡಜನ್ ತೊಗೊಂಡು ಬಂದಿದ್ದೆ. ಎಲ್ರಿಗೂ ಎರಡೆರಡು ಎರಡೆರಡು ಪೀಸ್ ಎಲ್ರಿಗೂ ಕೊಟ್ಬಿಟ್ಟು ನಾನು ಒಂದು ನಾಲ್ಕು ಪೀಸು ಏನೋ ಇಟ್ಕೊಂಡಿದ್ದೀನಿ ಅಷ್ಟೇ. ಅದನ್ನೆಲ್ಲ ಸೇಫ್ಟಿಯಾಗಿ ಈ ರೀತಿಯಾಗಿ ಎಲ್ಲ ಪೇಪರೆಲ್ಲ ಸುತ್ತಬಿಟ್ಟು ಬಾಕ್ಸ್ ಒಳಗಡೆ ಹಾಕಿ ಇಟ್ಟಿರ್ತೀನಿ ಸ್ನೇಹಿತರೆ. ಕೆಳಗಡೆನೂ ಒಂದೆರಡು ಇಟ್ಕೊಂಡಿದ್ದೀನಿ. ಈ ರೀತಿಯಾಗಿ ಬಾಕ್ಸ್ ಒಳಗಡೆ ಇದೆ ಸ್ನೇಹಿತರೆ. ನಂತರದಲ್ಲಿ ಇದು ಅವ್ರ ಅತ್ತೆ ಕೊಡಿಸಿರುವಂಥದ್ದೇ, ನನ್ನ ಮಗನ ಬರ್ತಡೇದಲ್ಲಿ ಗಿಫ್ಟ್ ಮಾಡಿದಂಥದ್ದು ಸ್ನೇಹಿತರೆ. ಹಾಗೆಯೇ ನೆಕ್ಸ್ಟ್ ಬಂದುಬಿಟ್ಟು ಇದು ನಮ್ಮೂರಿನ ನೆನಪಿಗೋಸ್ಕರ ನನ್ನ ಮಗ ತೊಗೊಂಡಿದ್ದಂಥದ್ದು. ನಾನು ಯಾವಾಗ್ಲೂ ನನಗೆ ಪರಿಚಯ ಇರೋರು ಒಂದು ಅಕ್ಕಂದು ಅಂಗಡಿ ಇದೆ ಸ್ನೇಹಿತರೆ. ಯಾವಾಗಲೂ ನಾನು ಬಸ್ಸಿಗೆ ಕಾಯಬೇಕಾದ್ರೆ ಅವ್ರ ಅಂಗಡಿ ಹತ್ರನೇ ಕೂತ್ಕೊಳ್ತಿದ್ದು. ಹಾಗಾಗಿ ನನಗೆ ತುಂಬಾ ಕ್ಲೋಸ್ ಅಪ್ಪ, ಇವ್ರ ಅಂಗಡಿ ಹತ್ರನೇ ಕೂತ್ಕೊಳ್ತಿದ್ದು, ಮಾತಾಡ್ಕೊಂಡು ಹೀಗೆ ಅಂತ ಎಲ್ಲ ಹೇಳ್ತಾ ಇದ್ನಲ್ವ. ಅವ್ರು ಹೇಳ್ತಾಯಿದ್ರು, ನಮ್ಮ ಏನು ಸವಿತಾ ನಮ್ಮ ಅಂಗಡೀಲಿ ಏನೂ ಕೊಡಿಸಲ್ವ ನಿನ್ನ ಮಗನಿಗೆ ಅಂತೇಳಿ. ಹಂಗೆ ನನ್ನ ಮಗ ಹಂಗಂದಿದ್ದೆ ಸಾಕು, ನನ್ನ ಮಗ ಏನು ಮಾಡ್ದ ಕೊಡಿಸ್ಲೇಬೇಕು ಅಂದ. ಅವ್ರೇನು ಮಾಡಿದ್ರು, ಇದು ಚೆನ್ನಾಗಿದೆ ತಗೋ ಅಂತ ಹೇಳಿದ್ರ. ಇದಕ್ಕೊಂದು ಎಷ್ಟೋ ಇದೆ ಸ್ನೇಹಿತರೆ, ಒಂದು ನಾಲ್ಕುನೂರು ರೂಪಾಯಿ ಐದುನೂರು ರೂಪಾಯಿ ಇರಬೇಕು. ಇದಕ್ಕೆ ನಾಲ್ಕು ಶೆಲ್ ಹಾಕಬೇಕು, ಮ್ಯೂಸಿಕ್ ಎಲ್ಲ ಬರುತ್ತೆ, ತುಂಬಾ ಚೆನ್ನಾಗಿ ಮುಂದಕ್ಕೆಲ್ಲ ಹೋಗ್ಬಿಡುತ್ತೆ ಹಿಂಗೆ. ಚೆನ್ನಾಗಿದೆ ಸ್ನೇಹಿತರೆ, ಅದನ್ನು ನೋಡೋದಕ್ಕೇ ತುಂಬ ಖುಷಿ ಆಗ್ತಿರುತ್ತೆ. ಹಿಂಗೆ ರೌಂಡಾಗೆಲ್ಲ ಸರ್ಕಸ್ಗಳಲ್ಲೆಲ್ಲ ತಿರುಗ್ತಾ ಇರುತ್ತಲ್ವ, ಆ ರೀತಿಯಾಗೆಲ್ಲ ತಿರುಗ್ತಾ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಇದು ಬಂದ್ಬಿಟ್ಟು ಸ್ಪೂನ್ಗಳೆಲ್ಲ ಹಾಕಿಡುವಂಥದ್ದು ಸ್ನೇಹಿತರೆ. ನೋಡಿ ಯಾವ ರೀತಿಯಾಗಿದೆ. ಇದನ್ನು ಬಂದ್ಬಿಟ್ಟು ನನ್ನ ಮಕ್ಳಿಗೆ ಇಷ್ಟ ಅಂತೇಳಿ ನಮ್ಮ ಚಿಕ್ಕಪ್ಪರೇ ಕೊಟ್ಟಿದ್ರು ಸ್ನೇಹಿತರೆ. ಹಾಗೆಯೇ ನಾನು ಅದನ್ನೇ ಏನು ಮಾಡಿದ್ದೀನಿ, ಹಾಗೇ ಇಟ್ಟಿದ್ದೀನಿ, ಉಪಯೋಗಿಸ್ಕೊಂಡಿಲ್ಲ. ಯಾಕಂದರೆ ಇಲ್ಲೆಲ್ಲ ಜಾಗನೂ ಇಲ್ಲ ನನಗೆಲ್ಲದನ್ನು ಇಟ್ಕೊಂಡು ಈಗಲೇ ತುಂಬ ತುಂಬೋಗಿದೆ. ಕೆಲವರೆಲ್ಲ ಹೇಳ್ತಾರೆ ನಿಮ್ಮ ಮನೇಲಿ ಏನು ವಸ್ತುಗಳೇ ತುಂಬೋಗಿದೆ ಅಂತ ಹೇಳ್ತಿರ್ತಾರೆ. ಹಾಗಾಗಿ ಇದನ್ನೆಲ್ಲ ಹಾಗೆ ಇಟ್ಟಿದ್ದೀನಿ. ಇದನ್ನು ಸ್ನೇಹಿತ ಇದನ್ನು ಸಹಿತ ಜಾತ್ರೆಯಲ್ಲೇ ತೊಗೊಂಡು ಬಂದಿದ್ದೆ, ಅಪ್ಪನ ಜಾತ್ರೆಯಲ್ಲಿ, ಶರಣಬಸವೇಶ್ವರ ಜಾತ್ರೆಯಲ್ಲಿ ತೊಗೊಂಡು ಬಂದಿದ್ದು ಸ್ನೇಹಿತರೆ. ಹಾಗೆಯೇ ಈ ಕಪ್ಗಳೆಲ್ಲ ಅವಾಗೆಲ್ಲ ಟೀ ಇದಕ್ಕೆ ಟೀ ಪುಡಿಗೆಲ್ಲ ಫ್ರೀಯಾಗಿ ಕೊಡ್ತಿದ್ರು ಸ್ನೇಹಿತರೆ. ಆವಾಗ ತೊಗೊಂಡು ಕೊಟ್ಟಿರುವಂಥವು. ಮತ್ತು ಪರಿಚಯ ಇದ್ರಲ್ವ ಅವ್ರ ಅಂಗಡಿಯವರೆಲ್ಲ, ನಮ್ಮ ಮನೆಯವ್ರಿಗೆ ಪರಿಚಯ ಇದ್ರು, ಹಾಗಾಗಿ ತೊಗೊಂಡೋಗೋಣ ಅಂತೇಳಿ ಕೊಡ್ತಾಯಿದ್ರು. ಅವಾಗ ತೊಗೊಂಡು ಬಂದಿರುವಂಥವು. ಇದು ಮಾತ್ರ ಡಿ ಮಾರ್ಟ್ ಏನು ನಮ್ಮ ಗುಲ್ಬರ್ಗದಲ್ಲಿ ಡಿ ಮಾರ್ಟ್ ಪ್ರಾರಂಭ ಆಯ್ತಲ್ವ, ಆ ಟ ಪ್ರಾರಂಭ ಆಗಿದ್ದ ವರ್ಷದಲ್ಲಿ ತೊಗೊಂಡು ಬಂದಿದ್ದಂಥದ್ದು ಸ್ನೇಹಿತರೆ. ಈ ಗ್ಲಾಸ್ ಇದೆಲ್ಲ ಕಪ್ಗಳೆಲ್ಲ ಹೆಣ್ಮಕ್ಳಿಗೆಲ್ಲ ಏನು ಕಣ್ಣಿಗೆ ಕಾಣುತ್ತಲ್ವ ಸ್ನೇಹಿತರೆ, ಎಲ್ಲ ಒಂದು ಕೆಲವೊಬ್ಬರಿಗೆ ಸ್ನೇಹಿತರೆ, ಎಲ್ರಿಗೂ ಅಂತ ಹೇಳಲ್ಲ, ಕೆಲವೊಬ್ಬರಿಗೆ. ನನ್ಗೆ ನನಗಂತೂ ಏನಾದರೂ ಒಂದು ಸುಂದರವಾಗಿರೋ ವಸ್ತು ಕಾಣ್ತು ಅಂದರೆ ಖಂಡಿತವಾಗ್ಲೂ ಇದು ನನಗೆ ಉಪಯೋಗಕ್ಕೆ ಬರುತ್ತಲ್ವ, ತಗೊಳ್ಬೇಕು ಈ ರೀತಿಯಾಗಿ ಅನ್ನಿಸ್ತಾ ಇರುತ್ತೆ. ಖಂಡಿತವಾಗ್ಲೂ ತೊಗೊಳ್ತಾ ಇದ್ದೆ. ಆದರೆ ಇತ್ತೀಚೆಗೆ ಈಗ ಒಂದು ಏನು ಕೊರೋನಾ ಬಂತು ನೋಡಿ, ಕೊರೋನಾ ಬರೋದಕ್ಕಿಂತ ಒಂದು ವರ್ಷದಿಂದ ಹಿಂದಿಂದನೂ ಈಗಂತೂ ಯಾವ ವಸ್ತುಗಳನ್ನೂ ತೊಗೊಳ್ಳೋದೆಲ್ಲ ಕಡಿಮೆ ಮಾಡಿದ್ದೀನಿ. ಆದರೆ ಕೆಲವೊಂದು ಅದರಲ್ಲೂ ಒಂದೊಂದು ಅಷ್ಟು ತೊಗೊಳ್ತೀನಿ, ಅಷ್ಟು ಬಿಟ್ಟರೆ ನಾನು ಈ ಇತ್ತೀಚೆಗಂತೂ ತೊಗೊಳ್ಳೋದೆ ಕಂಪ್ಲೀಟ್ ನಿಲ್ಲಿಸ್ಬಿಟ್ಟಿದ್ದೀನಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ಇಷ್ಟೆಲ್ಲ ಇದೆ, ಸುಮ್ಮನೆ ತೊಗೊಂಡು ಉಟ್ಕೊಂಡು ಮತ್ತು ನಾವು ಮನೆ ಖಾಲಿ ಮಾಡುವಾಗಲೂ ನಮಗೆ ತುಂಬ ಕಷ್ಟ, ಈ ಇರೋದಕ್ಕೆ ಮನೆ ಇಲ್ಲ, ಏನಿಲ್ಲ ಸ್ನೇಹಿತರೆ. ಇದನ್ನೆಲ್ಲ ಯೋಚನೆ ಮಾಡಬೇಕಾಗುತ್ತೆ, ಯೋಚಿಸಿ ಇದನ್ನೆಲ್ಲ ಯೋಚನೆ ಮಾಡೇ ಈ ಇದಕ್ಕೆ ಬಂದಿರುವಂಥದ್ದು. ಆದರೆ ಕೆಲವೊಬ್ರಿಗೆ ಅನ್ನಿಸ್ತಾ ಇರುತ್ತೆ, ಏನಿಲ್ಲಪ್ಪ ಸುಮ್ಮನೆ ಬಾಯಲ್ಲಿ ಬಡ್ಬಡ್ ಬಡಾಯಿಸೋದು ಅಂತಲೂ ಕೆಲವೊಬ್ರಿಗೆ ಅದು ಇರುತ್ತೆ ಸ್ನೇಹಿತರೆ. ಏನು ಮಾಡೋದಕ್ಕಾಗಲ್ಲ, ನಮ್ಮ ಹತ್ರ ಎಲ್ಲ ಇದೆ ಅಂತೇಳೇನು ತೋರಿಸಿ ಇಟ್ಬಿಟ್ಟು ತೋರ್ಸೋದಕ್ಕಾಗತ್ತಾ ಸ್ನೇಹಿತರೆ? ಖಂಡಿತವಾಗ್ಲೂ ಇಲ್ಲ. ಹಾಗಾಗಿ ಅಂಥವರಿಗೆ ಈಗ ನೋಡಿದ್ರೆ ಗೊತ್ತಾಗುತ್ತೆ. ಹಾಗೇನೇ ಇದು ಇಷ್ಟೇ ಗ್ಲಾಸಿಂದ ಇಟ್ಟೆ ಇಷ್ಟು ಇದು ಮಾಡ್ತಾರೆ ಅಂದ್ಕೊಳ್ಬೇಡಿ. ಖಂಡಿತವಾಗ್ಲೂ ನನಗೆ ಏನೆಲ್ಲ ಇದೆಯಲ್ಲ, ತಾಮ್ರ ಹಿತ್ತಾಳೆ ಯಾವುದೆಲ್ಲ ಇದನ್ನು ಮಾಡಬೇಕು ಅದನ್ನೆಲ್ಲದನ್ನು ಖಂಡಿತವಾಗ್ಲೂ ಮಾಡ್ಕೊಂಡಿದ್ದೀನಿ. ನೀವೆಲ್ಲ ಏನು ಇದು ಮಾಡ್ಕೊಳ್ಬೇಡಿ ಅನ್ನೋರಿಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಯಾವುದ್ರಾಗಲಿ ಒಂದು ಸಲ ನೀವು ಒಂದೇ ಬಿಡ್ತೀರಲ್ಲ ಅಂತ ನೀವು ಅಂದ್ಕೊಳ್ಬೋದು ಸ್ನೇಹಿತರೆ. ಅದ್ರದ್ದು ಅಂದಿರ್ತಾರೆ ನೋಡಿ, ಅದ್ರದ್ದು ನೋವು ಎಷ್ಟಿರುತ್ತೆ ಅನ್ನೋದು ನಮಗೆ ಮಾತ್ರ ಅನುಭವಿಸ್ದವ್ರಿಗೆ ಗೊತ್ತಿರುತ್ತೆ ಸ್ನೇಹಿತರೆ. ಹಾಗಾಗಿ ಹೇಳ್ತಿರ್ತೀನಿ ಅಲ್ಲಲ್ಲೇ ಒಂದೊಂದು ಮಾತು ಅಷ್ಟೇ. ಒಂದು ಗಾದೆ ಮಾತು ಹೇಳ್ತಿರ್ತಾರೆ ಸ್ನೇಹಿತರೆ, ನಮ್ಮೂರ ಕಡೆ ಎಲ್ಲ ಹೇಳ್ತಾಯಿದ್ರು. ಏನಂದರೆ ಆರೆತ್ತೋಳ್ ಮುಂದೆ ಮೂರೆತ್ತೋಳು ಹೋಗಿ ಹೇಳೋಕೆ ಹೋಗಿದ್ಲು ಅಂತೇಳಿ. ಅದ್ರ ಅರ್ಥ ನಿಮಗೆ ಗೊತ್ತಿರುತ್ತೆ ಸ್ನೇಹಿತರೆ. ಆ ರೀತಿಯಾಗಿ ಕೆಲವೊಬ್ರಿಗೆ ಏನು ತಾನೇ ಏನು ಮಾಡ್ತಾ ಇರಲ್ಲ, ಏನೂ ಇದೇ ಇರಲ್ಲ ಸ್ನೇಹಿತರೆ. ಆದ್ರೂ ಬಂದುಬಿಟ್ಟು ಹೇಳ್ದು ಅಲ್ಲಿ ಒಂದು ಕಡ್ಡಿ ಅಲ್ಲಾಡ್ಸೋದಕ್ಕೆ ಬರ್ತಾ ಇರ್ತಾರೆ. ಹಾಗಾಗಿ ಈ ಮಾತನ್ನು ಹೇಳಿದೆ ಸ್ನೇಹಿತರೆ ಅಷ್ಟೇ. ನನಗೆ ಗೊತ್ತಿದೆ ಏನು ಮಾಡಿದ್ರೆ ಯಾವ ರೀತಿಯಾಗಿರುತ್ತೆ, ಏನು ಮಾಡ್ಬೇಕು, ಏನಿದು ಅನ್ನೋದು ಖಂಡಿತವಾಗ್ಲೂ ಗೊತ್ತಿದೆ. ಆದರೆ ಸುಮ್ಮನೆ ಬಿಟ್ಟು ಇದನ್ನು ಕೊಡೋದಕ್ಕೆ ಬಂದುಬಿಡ್ತಾರೆ. ಅಂಥವ್ರಿಗೋಸ್ಕರ ಹೇಳಿದ್ದಷ್ಟೇ, ನೀವೆಲ್ಲ ಬೇಜಾರು ಮಾಡ್ಕೊಳ್ಬೇಡಿ ಸ್ನೇಹಿತರೆ.
ಇಲ್ಲಿ ಬಂದುಬಿಟ್ಟು ಪಡವಲಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಅದಕ್ಕೆ ಮುಂಚೆ ಎಲ್ಲ ತೊಗೊಂಡು ಬಂದಿದ್ದು, ಮೊನ್ನೆ ಇದು ರೆಸಿಪಿ ಶೇರ್ ಮಾಡ್ಕೊಂಡಿದ್ದೆ ನೋಡಿ, ಸಾಂಬಾರು ರೆಸಿಪಿ. ಹಾಗೆ ನನ್ನ ನಂತರದಲ್ಲಿ ಇನ್ನೊಂದೆರಡು ಇತ್ತಲ್ವ, ಹಾಗಾಗಿ ಪಲ್ಯ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಮೊದಲಿಗೆ ಚಿಕ್ಕದಾಗಿ ಎಲ್ಲ ಕ್ಲೀನಾಗಿ ಅದ್ರ ಮೇಲ್ಗಡೆ ಸಿಪ್ಪೆ ಎಲ್ಲ ಎರೆದ್ಬಿಟ್ಟು ನಂತರದಲ್ಲಿ ಸ್ವಲ್ಪ ಹಿಟ್ಟಾಕಿ ತೊಳೆದು ನಂತರದಲ್ಲಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಒಂದು ಕುಕ್ಕರ್ ಇಟ್ಕೊಂಡು ಕುಕ್ಕರಲ್ಲೇ ಮಾಡೋಣ, ಬೇಗ ಆಗುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇ ಸ್ನೇಹಿತರೆ. ಅದಕ್ಕೆ ಸ್ವಲ್ಪ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದು ಬಿಸಿಯಾಗಿದ್ದ ನಂತರದಲ್ಲಿ ಸಾಸಿವೆ, ಹಾಗೆಯೇ ಜೀರಿಗೆ, ಕರಿಬೇವು, ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿ ಸೇರಿಸಿದ್ದೀನಿ ಸ್ನೇಹಿತರೆ. ಪಲ್ಯ ಮಾತ್ರ ತುಂಬಾ ಸೂಪರ್ ಡೂಪರಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಹಾಗೆಯೇ ಒಂದು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿರುವಂಥದ್ದು ಅದನ್ನು ಹಾ ಸೇರಿಸ್ಕೊಳ್ತಾ ಇದ್ದೀನಿ. ನನ್ನ ಮಗ ತಿಂತಾನೆ ಇರಲಿಲ್ಲ ಚಿಕ್ಕೋನು, ರಾತ್ರಿ ನನಗೆ ಸ್ವಲ್ಪ ಉಳಿಸಿದ್ದಾನೆ, ಅಷ್ಟು ತಿಂದ್ಬಿಟ್ಟ. ಹಾಗಾಗಿ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಯಾಕಂದರೆ ನೋಡಿ, ಇಷ್ಟಪಟ್ಟು ನಾವೊಂದು ಇದ್ರಾಗ ಮಾಡಿದ್ವಿ ಅಂದರೆ ತುಂಬಾ ಇಷ್ಟಪಟ್ಟು ತಿಂತಾರೆ ಅನ್ನೋದಕ್ಕೆ ಇದೇ ಎಕ್ಸಾಂಪಲ್ಲು. ಹಾಗಾಗಿ ಅದೆಲ್ಲ ಫ್ರೈ ಆಗಿದ ನಂತರದಲ್ಲಿ ಏನು ಕಟ್ ಮಾಡಿ ಇಟ್ಕೊಂಡಿರುವಂಥ ಪಡವಲಕಾಯಿ ಸೇರಿಸ್ತಾ ಇದ್ದೀನಿ. ನನ್ನ ಮಗ ಇದಕ್ಕೆ ಏನು ಹೇಳ್ತಾ ಇದ್ದ ಅಂದರೆ, ಇದು ಯಾವ ರೀತಿ ಪಲ್ಯ ಆಗಿದೆ ಅಂತ ಏನೋ ಹೇಳ್ತಾ ಇದ್ದ ಸ್ನೇಹಿತರೆ, ನೆನಪಿಗೆ ಬರ್ತಾ ಇಲ್ಲ ಅದು. ತುಂಬ ಚೆನ್ನಾಗಾಗಿದೆ ಅಮ್ಮ ಪಲ್ಯ ಅಂತೇಳಿ. ಇದನ್ನೆಲ್ಲ ಚೆನ್ನಾಗಿ ನಾವು ಬಾಡಿಸ್ಕೊಳ್ಬೇಕು ಸ್ನೇಹಿತರೆ. ಒಗ್ಗರಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊಂಡ್ವಿ ಅಂತಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಂತರದಲ್ಲಿ ಚಿಟಿಕೆ ಅರಿಶಿನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಸ ಏನು ಧನಿಯಾ ಪುಡಿ ಬರುತ್ತಲ್ವ, ಅದು ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಈಗ ಅನ್ನಿಸ್ತಾ ಇದೆ ನನಗೆ, ಇದು ತೆಂಗಿನಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ನನಗೀಗ ಅನ್ನಿಸ್ತಾ ಇದೆ ಏನಂದರೆ, ಸ್ವಲ್ಪ ತೆಂಗಿನಕಾಯಿ ಹಾಗೆಯೇ ಸ್ವಲ್ಪ ಜೀರಿಗೆ ಮತ್ತು ಒಂದೆರಡು ಏನು ಗೋಡಂಬಿ ಎಲ್ಲ ಹಾಕ್ಕೊಂಡು ರುಬ್ಬಿ ಹಾಕ್ಬಿಟ್ಟಿದ್ರೆ ಇನ್ನೂ ಸಖತ್ತಾಗಿರ್ತಿತ್ತಲ್ವ ಅಂತ ಅನ್ನಿಸ್ತಾ ಇದೆ ಸ್ನೇಹಿತರೆ. ಖಂಡಿತವಾಗ್ಲೂ ಇನ್ನೊಂದು ಸಲ ತೊಗೊಂಡು ಬಂದಾಗ ಆ ರೀತಿಯೂ ಟ್ರೈ ಮಾಡ್ತೀನಿ ಸ್ನೇಹಿತರೆ, ನೋಡೋಣ. ಎಲ್ಲ ಹೀಗೇನೆ ಮಾಡ್ತಾ ಮಾಡ್ತಾ ಒಂದೊಂದು ಥರ ತಲೆಗೆ ಬರ್ತಾ ಇರುತ್ತೆ ಸ್ನೇಹಿತರೆ. ಹಾಗೆಯೇ ಇಲ್ಲಿ ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿ, ಒಂದು ಸ್ಪೂನಷ್ಟು ಧನಿಯಾ ಪುಡಿ ಸೇರಿಸ್ಕೊಂಡಿದ್ದೀನಿ ನೋಡಿ. ಇದನ್ನೆಲ್ಲ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ನಾವು ಬಾಡಿಸ್ಕೊಳ್ಬೇಕು ನೋಡಿ. ಈ ರೀತಿಯಾಗಿ ಬಂದಿದೆ ಸ್ನೇಹಿತರೆ. ಇದು ಏನಪ್ಪ ಅಂತಂದರೆ ಸ್ವಲ್ಪ ಎಷ್ಟು ನಾವು ಬೇಯಿಸಿದ್ರಂದ್ರೂ ಬೇಗ ಬೇಯಲ್ಲ, ನೀರು ಬಿಟ್ಬಿಡುತ್ತೆ ಸ್ನೇಹಿತರೆ. ನೀರಂಶ ಇದರಲ್ಲಿ ಭಾಳ ಇರುತ್ತೆ, ಹಾಗಾಗಿ ನೀರು ಬಿಟ್ಬಿಡುತ್ತೆ ಮತ್ತು ಜಲ್ದಿನೂ ಬೇಯೋದಿಲ್ಲ. ಹಾಗಾಗಿ ಕುಕ್ಕರಲ್ಲೇ ಮಾಡಿಬಿಡೋಣ, ಬೇಗ ಇದಾಗ್ಬಿಡುತ್ತೆ ಅನ್ನೋದಕ್ಕೋಸ್ಕರ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಸ್ವಲ್ಪ ನೀರು ಸೇರಿಸ್ಕೊಂಡಿದ್ದೀನಿ, ಒಂದು ಟೀ ಕುಡಿಯೋ ಗ್ಲಾಸಲ್ಲಿ ಒಂದೆರಡು ಗ್ಲಾಸಷ್ಟಷ್ಟೇ ನೀರು ಸೇರಿಸ್ಕೊಂಡಿದ್ದೀನಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಕೊಳ್ಬೇಕು ಸ್ನೇಹಿತರೆ. ನೋಡಿ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಹೊಂದಿಸ್ಕೊಂಡು ತಿರುಗಿಸ್ಬಿಟ್ಟೆಲ್ಲ ಹೊಂದಿಸ್ಕೊಂಡು ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು ವಿಸಿಲ್ ಅಥವಾ ಎರಡು ಸ್ನೇಹಿತರೆ, ಒಂದು ಮಾಡಿಸ್ಕೊಂಡ್ರೆ ಸಾಕಾಗುತ್ತೆ, ಚೆನ್ನಾಗಿ ಬೆಂದಿರುತ್ತೆ. ಬೇಕಂದರೆ ಇದ್ರ ಜೊತೆಗೆ ಇದು ಕಾಂಬಿನೇಷನ್ ಬಂದು ಅವರೇ ಬೇಳೆನೇ ಸ್ನೇಹಿತರೆ, ಬೇರೆ ಯಾವ ಬೇಳೆನೂ ಅಷ್ಟು ಚೆನ್ನಾಗಿ ಅನ್ಸೋದಿಲ್ಲ. ಹಾಕೋದಾದರೆ ಕಡಲೆಬೇಳೆ ಹಾಕ್ಬೋದು, ಅದು ನಮ್ಮೂರ ಕಡೆ ಎಲ್ಲ ಹೆಚ್ಚಿಗೆ ಅವರೇ ಬೇಳೆ ಹಾಕಿ ಮಾಡ್ತಿದ್ದೆ, ಹಾಗಾಗಿ ನಮ್ಗೆ ಅದೇ ಇಷ್ಟ ಸ್ನೇಹಿತರೆ. ಕಾಂಬಿನೇಷನ್ ತುಂಬಾ ಚೆನ್ನಾಗೈತೆ. ಹಾಗೆಯೇ ಚಪಾತಿ ಮಾಡಿದ್ದೆ, ಬಿಸಿ ಬಿಸಿ ಪಲ್ಯ, ಬಿಸಿ ಬಿಸಿ ಚಪಾತಿ ಹೀಗಿತ್ತು ಸ್ನೇಹಿತರೆ. ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿತ್ತು ಅಂದರೆ ತಪ್ಪದೆ ನಿಮ್ಮ ಮುದ್ದಾದ ಲೈಕ್ ಇರಲಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.